ಕಾವಲು ಬಸವೇಶ್ವರ ನಗರ ಗ್ರಾಮಸ್ಥರಿಂದ ವರ್ಗಾವಣೆ ರದ್ದುಗೊಳಿಸಲು ಆಗ್ರಹ, ಶಿಕ್ಷಕರ ವರ್ಗಾವಣೆ ಖಂಡಿಸಿ ಪ್ರತಿಭಟನೆ. ಹಲವು ವರ್ಷಗಳಿಂದ ಮಕ್ಕಳ ಕಲಿಕೆಗೆ ಪೂರಕ ವಾತಾವರಣ ನಿರ್ಮಿಸಿ ಮಕ್ಕಳ ಸ್ನೇಹಿಯಾಗಿದ್ದ ಶಿಕ್ಷಕರೊಬ್ಬರನ್ನ ವರ್ಗಾವಣೆ ಮಾಡಿರುವ ಕ್ರಮವನ್ನ ಖಂಡಿಸಿ ಕಾವಲು ಬಸವೇಶ್ವರ ನಗರದ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಪಟ್ಟಣದ ವ್ಯಾಪ್ತಿಯ ಕಾವಲು ಬಸವೇಶ್ವರ ನಗರದ ಗ್ರಾಮಸ್ಥರು ಗುರುವಾರ ಶಾಲೆಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿ ಅವರು ಮಾತನಾಡಿದರು. ನಾಯಕನಹಟ್ಟಿ ಸಮೀಪದ ಕಾವಲು ಬಸವೇಶ್ವರ ನಗರದಲ್ಲಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ಇಲ್ಲಿ 1ರಿಂದ 5ನೇ ತರಗತಿಯ ಸುಮಾರು 20ಕ್ಕೂ ಹೆಚ್ಚು ಮಕ್ಕಳು ಕಲಿಯುತ್ತಿದ್ದಾರೆ. ಈ ಶಾಲೆಯು 1997ರಲ್ಲಿ ಸ್ಥಾಪನೆಯಾಗಿದ್ದು, ಕೆಲವು ಒಂದು ಕೊಠಡಿಯಲ್ಲಿ ಶಾಲೆ ಪ್ರಾರಂಭವಾಗಿತ್ತು. ಇಂದು ಶಾಲೆಯಲ್ಲಿ 4 ತರಗತಿಗಳು, ಕೊಠಡಿಗಳು, ಒಂದು ಅಡುಗೆ ಕೋಣೆ, ಶೌಚಾಲಯ ಸೇರಿದಂತೆ ಹಲವು ಮೂಲ ಸೌಕರ್ಯಗಳು ಸುಸಜ್ಜಿತವಾಗಿ ಹೊಂದಿದೆ. ಜೊತೆಗೆ ಶಾಲೆಯ ಆವರಣವು ವಿಶಾಲವಾಗಿದ್ದು, ಶಾಲೆಯ ಕಟ್ಟಡವನ್ನ ವಿಸ್ತರಿಸಿ ಎತ್ತರದ ಗಿಡ ಮರಗಳನ್ನ ಶಾಲೆಯ ಆವರಣದಲ್ಲಿ ಬೆಳೆದಿವೆ. ಒಟ್ಟಾರೆಯಾಗಿ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಶಾಲೆಯಲ್ಲಿ ಹಲವು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿದ ಏಕೈಕ ಶಿಕ್ಷಕ ಸಿ ಲೋಕೇಶ್ ಅವರು ಮನೆ ಮನೆಗೆ ತೆರಳಿ ವಿದ್ಯಾರ್ಥಿಗಳನ್ನ ಶಾಲೆಗೆ ಕರೆತಂದು ಶಿಕ್ಷಣ ನೀಡುವಲ್ಲಿ ಯಶಸ್ವಿಯಾಗಿದ್ದರು. ಈ ಪುಟ್ಟ ಗ್ರಾಮದಲ್ಲಿ ಎಲ್ಲ ಪೋಷಕರು ಮತ್ತು ಮಕ್ಕಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಸಿ ಲೋಕೇಶ್ ಹೆಸರುವಾಸಿಯಾಗಿದ್ದರು. ಹಲವು ವರ್ಷಗಳಿಂದ ವಿದ್ಯಾರ್ಥಿನಿಯಾಗಿ ಶಾಲೆಯ ಅಭಿವೃದ್ಧಿ ಮತ್ತು ವಿದ್ಯಾರ್ಥಿಗಳ ಶೈಕ್ಷಣಿಕ ಬೆಳವಣಿಗೆಗೆ ಉತ್ತಮವಾದ ಕೊಡುಗೆಯನ್ನ ನೀಡಿದ್ರು. ಇಂತಹ ಶಿಕ್ಷಕರನ್ನ ರಕ್ಷಣೆ ಇಲಾಖೆಯು ಇತ್ತೀಚೆಗೆ ನಡೆದ ಸಾಮಾನ್ಯ ವರ್ಗಾವಣೆಯಲ್ಲಿ ಅವರನ್ನ ಕಾವಲು ಬಸವೇಶ್ವರ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಿಂದ ಬೇರೆಡೆಗೆ ವರ್ಗಾವಣೆಗೊಳಿಸಿದೆ. ಇದರಿಂದ ಮಕ್ಕಳು ಮತ್ತು ಪೋಷಕರಿಗೆ ಬಹುದೊಡ್ಡ ಆಘಾತ ಎದುರಾಗಿದೆ. ಶಿಕ್ಷಕ ಸಿ ಲೋಕೇಶ್ ರವರ ವರ್ಗಾವಣೆಯಿಂದ ಮಕ್ಕಳು ನೊಂದಿದ್ದಾರೆ. ಹಾಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಶಿಕ್ಷಕ ಸಿ ಲೋಕೇಶ್ ರವರ ವರ್ಗಾವಣೆಯನ್ನ ರದ್ದುಗೊಳಿಸಿ ಅವರನ್ನ ಇದೇ ಶಾಲೆಯಲ್ಲಿ ಮುಂದುವರಿಸಬೇಕು ಎಂದು ಒತ್ತಾಯಿಸಿದ್ದೇವೆ. ಒಂದು ವೇಳೆ ಅವರ ವರ್ಗಾವಣೆಯನ್ನು ಅಧಿಕೃತಗೊಳಿಸಿದರೆ ಮುಂಬರುವ ದಿನಗಳಲ್ಲಿ ಶಾಲೆಗೆ ಬೀಗ ಜಡಿದು ಉಗ್ರ ಸ್ವರೂಪದ ಪ್ರತಿಭಟನೆಯನ್ನ ಗ್ರಾಮಸ್ಥರಾದ ನಾವುಗಳು ಹಮ್ಮಿಕೊಳ್ಳುತ್ತೇವೆ ಎಂದು ಸಣ್ಣ ಬೋರಯ್ಯ, ಮಾರಣ್ಣ, ತಿಪ್ಪೇಸ್ವಾಮಿ, ಬಸಯ್ಯ, ಬೈಯಣ್ಣ, ವೆಂಕಟೇಶ, ಮಾರಕ್ಕ, ನಾಗಮ್ಮ, ರುದ್ರಮ್ಮ.
ಇಲ್ಲಿಗೂ ನಮ್ಮ ಮೇಷ್ಟ್ರು ಈ ಮಕ್ಕಳಿಗೆ ಹೊಂದ್ಕೊಂಡಿದ್ದಾರೆ. ನಮಗೆ ಆ ಮೇಷ್ಟ್ರೇ ಬೇಕು.
ಯಾವ ಮೇಷ್ಟ್ರು?
ಲೋಕೇಶ್ ಮೇಷ್ಟ್ರು.
ಇವಾಗ ಏನಾಗಿದೆ?
ಅವ್ರು ಬೇರೆ ಊರಿಗೆ ವರ್ಗಾಗಿ ಹೋಗಿದ್ದಾರೆ ಅಂತೆ. ನಮಗೆ ಗೊತ್ತಿಲ್ಲ. ನಮಗೆ ಗೊತ್ತಿಲ್ದಲೇ ಅವ್ರು ಬೇರೆ ಊರಿಗೆ ಇದ್ ಮಾಡ್ಸ್ಕೊಂಡಿದ್ದಾರೆ. ನಮಗೆ ಆ ಮೇಷ್ಟ್ರು ಬೇಕು. ನಮ್ಮ ಮಕ್ಕಳು ದೊಡ್ಡರಿಂದ ಸಣ್ಣವರೆಗೂ ಓದಿದಾರ ಆ ಮೇಷ್ಟ್ರು ಕಾಲ. ನಮ್ಮ ಮೇಷ್ಟ್ರನ್ನ ನಾವ್ ಬಿಟ್ಕೊಡಕ್ ಆಗಲ್ಲ. ಬೇಕೇ ಬೇಕು ನಮ್ಗೆ.
ಆ ಮೇಷ್ಟ್ರು ಬರ್ದಿದ್ರು ನಮ್ಮ ಮಕ್ಕಳನ್ನ ಕಳ್ಸಲ್ಲ.
ಕಳ್ಸಲ್ಲ ನಾವು.
ನಮ್ಮಿಂದ ಕೂಲಿ ಕರ್ಕೊಂಡು ಹೋಗ್ತೀವಿ ನಾವು.
ಆ ಮಕ್ಕಳ ಮೇಲೆ ಬಹಳ ಅಭಿಮಾನ ಐತೆ ನಮ್ಮ ಮೇಷ್ಟ್ರಿಗೆ. ಕೂಲಿ ಹೋಗೋದಾಗ ಇದು ಬಿಟ್ಟು ಮಕ್ಕಳನ್ನ ಕಳಿಸ್ರಿ ಅಂತಂದು ತಿಂಗ್ಳಿಗೆ ಒಂದೇಟು ಊರ್ಗುಂಟೆಲ್ಲ ತಿರುಗ್ತಾರೆ. ವಾರಕ್ಕೊಂದೇಟು, ತಿಂಗ್ಳಿಗೆ ಒಂದೇಟು. ಮಕ್ಕಳ ಜೀವಮಾನ ಹಾಳು ಮಾಡ್ಬೇಡ್ರಿ, ನೀವು ಕೂಲಿ ಮಾಡೋದಲ್ದಲೆ ಮಕ್ಕಳು ಕೂಲಿ ಮಾಡಕ್ ಕಳಿಸ್ತಿರಲ್ಲ ಅಂತ ಹೇಳ್ತಾರೆ. ನಮಗೆ ಮೇಷ್ಟ್ರು ಬೇಕೇ ಬೇಕು.
ಮೇಷ್ಟ್ರು ಬೇಕೇ ಬೇಕು.
ಹಾ.
ಮತ್ತೆ.
ಲೋಕಸ್ ಬರ್ದಿರ್ ನಮ್ಮ ಮಕ್ಕಳ ಕೆಲ್ಸನ ನಮ್ಮಿಂದ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ.
ಇಡೀ ಊರ
ಈ ಇಡೀ ಊರೇನೆ ಕಲ್ತ್ಕೊಂಡಿದೆ. ನಮ್ಗೆ ಅವರೇ ಬೇಕು. ಇಲ್ಲಾಂದ್ರೆ ನಮ್ಮ ಮನೆಯಿಂದ ಕರ್ಕೊಂಡು ಹೋಗಿ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ತೀವಿ.
ನಮಗ್ ಗೊತ್ತಿಲ್ಲ ಸರ್, ಅವರು ಬೇರೆ ಊರ್ಗೆ ಇದ್ ಮಾಡಿದಾರೆ ಅಂಬುದು.
ನಮಗೆ ಯಾವಾಗ ಗೊತ್ತ? ನಮ್ಗೆ ಅವ್ರು ಹೇಳಿಲ್ಲ.
ಏ ನೀವ್ ಮಾತಾಡೆ ಅಂದ ಬಾರಿ ಕ್ಲೋಸ್ ಉಂಟಾಡಿ ಇದ್ರು ಹುಡ್ಗಾಟಾಡ್ತೀರಿ ಮಾತಾಡೆ ಅಂತ.
ಹೇಳ್ದಲೇನೆ ಅವ್ರು ಕೆಲ್ಸ ಮಾಡ್ಕೊಂಡಾರೆ ಬೇರೆ ಕಡೆ.
ಏ ನೀನ ಮೆನ್ಕೊಂಡು ಅಧ್ಯಕ್ಷರ ಇಲ್ಲಮ್ಮ, ಕ್ಲಾಸ್ ಅಧ್ಯಕ್ಷರೇ ಇದು ಮಾತಾಡೆ. ಇಲ್ಲಮ್ಮ, ನೀವೊಬ್ರನ್ನ ಮಾತಾನೆ. ಬಹಳ ದಿವಸದಿಂದ ನಮ್ಮ ಮೇಷ್ಟ್ರು ನಮ್ಗೆ ಬಾರಿ ಹೆಲ್ಪ್ ಮಾಡಿದ್ದಾರೆ. ನಾವು ಅದರಿಂದ ನಾವು ಕಳ್ಸಕ್.